ಅವರವರ ಬೆಳೆಗಳು ಬೇಯಿಸ್ಕೊಳ್ಳೋದಕ್ಕೆ ನಮ್ಮ ದಲಿತರನ್ನು ಟಾರ್ಗೆಟ್ ಮಾಡ್ತಾ ಇದ್ದಾರೆ ನಮ್ಮ ಚಿಕ್ಕಬಳ್ಳಾಪುರ ತಾಲೂಕು. ಕನಿಷ್ಠ ಪಕ್ಷ ಇವತ್ತು ನಮ್ಮ ಏನಿವತ್ತು ಅಟ್ರಾಸಿಟಿಯನ್ನು ಉಪಯೋಗಿಸ್ಕೊಂಡು ಜನಗಳ ಮೇಲೆ ದೌರ್ಜನ್ಯ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ ಈ ಕಾಂಗ್ರೆಸ್ ಸರ್ಕಾರದಲ್ಲಿ. ಒಂದು ಎರಡು ಮೂರು ಅಂಶಗಳು ತಮ್ಮ ಮುಂದೆ ನಾನು ಹೇಳ್ತೀನಿ. ಇವತ್ತು ದಲಿತರಿಗೆ ಅನ್ಯಾಯ ಆದರೆ ಯಾರೂ ವಾಯ್ಸ್ ಮಾಡಲ್ಲ ನಮ್ಮ ಕಾಂಗ್ರೆಸ್ ಸರ್ಕಾರದಲ್ಲಿ. ಕಾಂಗ್ರೆಸ್ ಲೀಡರ್ಗಳು ಚಿಕ್ಕಬಳ್ಳಾಪುರದಲ್ಲಿ ಎಕ್ಸ್ಪ್ರೆಸ್ಸಲ್ಲಿ ನಮ್ಮ ಚಿಕ್ಕಬಳ್ಳಾಪುರ ಶಾಸಕರು ಎಮ್ ಎಲ್ ಎ ಅವರು ಪ್ರದೀಪ್ ಈಶ್ವರ್. ಮೊನ್ನೆ ಒಂದು ಪೆಟ್ರೋಲ್ ಬ್ಯಾಂಕಲ್ಲಿ ನಮ್ಮ ಹುಡುಗ ಬಾಪೂಜಿ ನಗರ, ಅದೇ ಬಾಪೂಜಿ ನಗರದ ಹುಡುಗ ನೇಣು ಹಾಕ್ಕೊಂಡು ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಸತ್ರು. ಅವರು ನಮ್ಮ ಎಸ್ ಸಿ ಹುಡುಗನ ತಾನೆ, ಯಾಕೆ ನಮ್ಮ ಪ್ರದೀಪ್ ಈಶ್ವರ್ ವಾಯ್ಸ್ ಮಾಡಿಲ್ಲ? ಅವರ ಅನ್ಯಾಯಗಳು ನಮ್ಮ ದಲಿತ ಸಂಘಟನೆಗಳು ಯಾವ ಯಾಕೆ ವಾಯ್ಸ್ ಮಾಡಲಿಲ್ಲ? ಒಂದು. ಮತ್ತು ಈಗ ನಿಮ್ಮ ನಮ್ಮ ಬಾಬು ಸತ್ತಿರ್ತಕ್ಕಂಥ ಹುಡುಗ ನಮ್ಮ ಎಸ್ ಸಿ ಹುಡುಗನೇ, ಆದ್ರೂ ಕಾನೂನಾತ್ಮಕವಾಗಿ ಅವ್ರಿಗೆ ಏನು ಏನು ನ್ಯಾಯ ಸಿಕ್ಕಬೇಕು ಅದು ಸಿಗ್ತದೆ. ಅದ್ರ ಪ್ರಕಾರ ಕಾನೂನು ಪ್ರಕಾರ ಈಗ ಎಫ್ ಐ ಆರ್ ಆಗಿದೆ, ಅದು ಬೇರೆ. ಇವರು ಬೆಳೆಗಳು ಬೇಯಿಸ್ಕೊಳ್ಳೋದಕ್ಕೆ ರಾಜಕೀಯ ಮಾಡ್ತಾ ಇದ್ದಾರೆ ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಶಾಸಕರು. ಇವತ್ತು ಅಟ್ರಾಸಿಟಿ ಅಂತಕ್ಕಂಥ ವಿಚಾರದಲ್ಲಿ ಮೊನ್ನೆ ಒಂದು ಎಫ್ ಐ ಆರ್ ಆಗಿದೆ ಸುಧಾಕರ್ ಅವ್ರ ಮೇಲೆ ಅಟ್ರಾಸಿಟಿ ಅಂತ. ಮತ್ತೆ ನಿನ್ನೆ ಒಂದು ಅಟ್ರಾಸಿಟಿ ಆಗಿದೆ ಬಂಗಾರಿ ಅಂತ. ಅವರು ಏನು ಶಾಸಕರು ಅನ್ಯಾಯ ಇರ್ತಾರೆ, ಅವರು ಬಾಡಿ ಗಾರ್ಡ್ ಅಂತ ಏನು ಮಾಡ್ಕೊಂಡು ಹೇಳ್ತಾರೆ ನಮ್ಮ ಇವತ್ತು ಚಿಕ್ಕಬಳ್ಳಾಪುರದಲ್ಲಿ ಬಂಗಾರಿ ಅಂತ, ಅವ್ರ ಮೇಲೆ ಒಂದು ಅಟ್ರಾಸಿಟಿ ಕೇಸ್ ಆಗಿದೆ. ಇವತ್ತು ನಮ್ಮ ದಲಿತ ಸಂಘಟನೆಗಳು ನಿನ್ನೆ ಪ್ರೊಟೆಸ್ಟ್ ಮಾಡ್ತಾರೆ, ಸುಧಾಕರ್ ಅವ್ರನ್ನ ಅರೆಸ್ಟ್ ಮಾಡ್ರಿ ಅಂತ. ಜೊತೆಲೇ ಇಟ್ಕೊಂಡಿದ್ರಲ್ಲ ಇನ್ನೊಬ್ಬ ಬಂಗಾರಿಯನ್ನ, ಅವ್ರನ್ನೇ ಅರೆಸ್ಟ್ ಮಾಡಿಸೋ ನೀವೆಲ್ಲನೂ ಸಂಘಟನೆಗಳವರು ಮತ್ತು ರಾಜಕೀಯ ನಾಯಕರು, ನಮ್ಮ ಎಮ್ ಎಲ್ ಎ ಅವರು. ಅದರಲ್ಲಿ ಬೇರೆ ಬಂಗಾರಿ ಮೇಲೆ ತ್ರೀ not seven ಕೇಸ್ಗಳಿದ್ದಾವೆ. ಈಗ ಆಂಬುಲೆನ್ಸ್ ಇಕ್ಕಿದ್ದಾರೆ ನಮ್ಮ ಪ್ರದೀಪ್ ಈಶ್ವರ್ ಅವರು, ಅಮ್ಮ ಆಂಬುಲೆನ್ಸ್ ಅಂತ. ಅವರ ಚಟುವಟಿಕೆಗಳು, ಅವ್ರ ಡ್ರೈವರ್ಗಳು ಏನೇನಂತ ತಾವೆಲ್ಲ ಗಮನಿಸಬೇಕು. ಈಗ ನಿನ್ನೆ ಪ್ರೊಟೆಸ್ಟ್ ಮಾಡೋದಕ್ಕೆ ಲಿತೌಸ್ ತರ್ತಾರೆ ಬೆಂಗಳೂರಿಂದ. ತಮ್ಮದು ಎಮ್ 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 ಟಿ ವಿಯಲ್ಲಿ ನಾವೆಲ್ಲ ಪ್ರದರ್ಶನ ನೋಡಿದ್ದೀವಿ. ಯಾರಾದರೂ ಮುನ್ರಾಜು ಮತ್ತು ಗಜೇಂದ್ರ ಯಾರಾದರೂ ಮಾರ್ಕಸ್ ಇಟ್ಕೊಂಡು ಹೊಡೆದಿದ್ದಾರಾ? ಅವ್ರು ಏನೋ ವಾಕ್ ಬಂದಾಗ ಯಾಕಪ್ಪ ನಮ್ಮ ಶಾ ಸುಧಾಕರ್ ಮೇಲೆ ಲಿತೋಸ್ ಬಿಟ್ ಬಿಡುಗಡೆ ಮಾಡ್ತಾರೆ ಅಂತ ಕೇಳಿದ್ದಕ್ಕೆ ಅವ್ರನ್ನ ಅವಾಚ್ಯ ಶಬ್ದಗಳಿಂದ ಬೈದು ಜಾತಿ ನಿಂದೆ ಮಾಡಿ ಇದು ಕೇಸಾಗಿದೆ. ಅದಕ್ಕೆ ನಮ್ಮ ದಲಿತ ಸಂಘಟನೆಗಳು ಯಾರೂ ಕೇಳ್ತಾ ಇಲ್ಲ. ಅದೇ ಕೇಳಿದ್ದಕ್ಕೆ ನೆಪ ಇಟ್ಕೊಂಡು ನಮ್ಮ ಪ್ರದೀಪ್ ಈಶ್ವರ್ ಅವರು ಹೇಳ್ತಾರೆ, ಆವತ್ತೇ ಎಮ್ ಎಲ್ ಎ ಶಾಸಕರು ಮಾರ್ಕಸ್ಗಳಿಂದ ಅವನ ಕೊಲೆ ಮಾಡಕ್ಕೆ ಹೋಗಿದ್ರು. ಈಗ ಮಾರ್ಕಸ್ಗಳಲ್ಲಿ ಕೊಲೆ ಮಾಡಿದರೆ ಎಮ್ ಎಲ್ ಸಿ ಆಗಿರ್ಬೇಕಲ್ಲ, ಎಮ್ ಎಲ್ ಸಿ ಆಗಿರಬೇಕು, ಎಮ್ ಎಲ್ ಸಿ ಆಗಿ ಹೇಳಿಕೆ ಬಂದಿರಬೇಕು, ಆಮೇಲೆ ಎಫ್ I R ಆಗಬೇಕು. ಈಗ ಹೇಳ್ತಾರೆ ನಮ್ಮ ಇಲಾಖೆಗೆ, ನಾನು ಪೊಲೀಸ್ ಇಲಾಖೆಗೆ ಒಂದು ಇಂಟಿಮೇಷನ್ ಕೊಡೋಕ್ಕೆ ಇಷ್ಟಪಡ್ತೀನಿ. ಏನಾದರೂ ಸಾಮಾನ್ಯ ಪ್ರಜೆಗಳೇನಾದರೂ ಒಂದು ಕಂಪ್ಲೇಂಟ್ ಕೊಟ್ಟರೆ ವಾರಗಟ್ಟಲೆ ಅದು ಕಂಪ್ಲೇಂಟ್ ಮಕ್ಕ ನೋಡಲ್ಲ.
ಒಂದು ತಿಂಗಳುಗಟ್ಟಲೆ ಅಲ್ಲಿ ಮತ್ತೆ ಹೋದ್ರೆ ಕಂಪ್ಲೇಂಟ್ ಇರಲ್ಲ, ಅಟ್ರಾಸಿಟಿ ಇರಲ್ಲ. ಇವತ್ತೇನು ಸುಧಾಕರ್ ಮೇಲೆ ನಾವು ಇಂಥವರು ಮತ್ತು ನಮ್ಮ ನಾಗೇಶು ಮಂಜುನಾಥ್ ದುಡ್ಡು ತಗೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ಅವ್ರ ಸರ್ಕಾರ ಇದ್ದಾಗ ಅವ್ರ ಹೆಸರು ಬಂದಿದೆ ಅಷ್ಟೇ, ಸುಧಾಕರ್ ಮೇಲೆ ಆಪಾದ ಬಂದಿಲ್ಲ. ಈಗ ನಾನು ರಾಜಕೀಯ ಮಾತಾಡ್ತಾ ಇಲ್ಲ. ನಮ್ಮ ಅಟ್ರಾಸಿಟಿಯನ್ನು ದಲಿತರ ಒಂದು ಕಾನೂನು ಚೌಕಟ್ಟಿರ್ತಕ್ಕಂಥ ಕಾನೂನನ್ನ ದುರುಪಯೋಗ ಮಾಡಿಸ್ಕೊತಾ ಇದ್ದಾರೆ ನಮ್ಮ ರಾಜಕಾರಣಿ, ಅದ್ರ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ನಮಗೇನು ನಾನು ಬಿ ಜೆ ಪಿನಲ್ಲ, ಕಾಂಗ್ರೆಸ್ಸು ಅಲ್ಲ, ನಾನೊಬ್ಬ ಸಾಮಾಜಿಕ ಹೋರಾಟಗಾರರು, ಚಳುವಳಿಗಾರರು. ಇದ್ರ ನಾವು ಕ್ವಶನ್ ಮಾಡ್ತಾ ಇದ್ದೀವಿ. ಇವತ್ತು ದಲಿತರ ಪರ ನಾನು ದಲಿತರಿಗೆ ಅನ್ಯಾಯ ಇದ್ರೆ ಏ ಯಾವುದೇ ಥರನೂ ಬಿಡಲ್ಲ ಅಂತ ಹೇಳ್ತಕ್ಕಂಥ ನಮ್ಮ ಪ್ರದೀಪ್ ಈಶ್ವರ್ ಅವರು ಅಂಬೇಡ್ಕರ್ ಫೋಟೋ ಇಟ್ಕೊಂಡು ಮೆರವಣಿಗೆ ಹೋಗ್ತಾರೆ, ಎಲ್ಲಾದರೂ ಜಿಂದಾಬಾದ್ ಜೈ ಭೀಮ್ ಅಂತ ಹೇಳ್ತಾರೆ. ಆದರೆ ನಿಮಗೆ ಒಳಗಡೆ ಒಂದು ಹೊರಗಡೆ ಒಂದು, ಎದೆಯಲ್ಲಿ ವಿಷ ಇದೆ, ಬಾಯಲ್ಲಿ ಬೆಲ್ಲದ ಮಾತು ಕೇಳ್ತಾರೆ. ಇದು ನಿಮ್ಮ ಮಾತು. ಉದಾಹರಣೆಗೆ ನಾನು ಹೇಳ್ತೀನಿ, ನೀವು ಎಸ್ ಸಿಗಳ ಪರ ಇರೋದಾದರೆ ಏನಿವತ್ತು ನಾವು ಅನ್ಯಾಯ ನಿಂತ್ಕೊಂತೀನೋದಾದರೆ, ನೀವು ಕಾಂಗ್ರೆಸ್ ಬಂದು ಎಷ್ಟು ದಿವಸ ಆಯಿತು, ಎಷ್ಟು ವರ್ಷ ಆಯಿತು, ನಿಮ್ಗೇನಾದರೂ ಕನಿಷ್ಠ ಪಕ್ಷ ಸದಸ್ಯತ್ವ ಇದೆಯಾ ಕಾಂಗ್ರೆಸ್ ಸರ್ಕಾರದಲ್ಲಿ, ಕಾಂಗ್ರೆಸ್ ಪಕ್ಷದಲ್ಲಿ?
ಮುಂಚೆ ಇವಾಗ ಇಲ್ಲ.
ಹಾಂ ಇರ್ಬೋದೇನೋ, ನನಗೆ ಗೊತ್ತಿಲ್ಲ ಅದು. ಇವಾಗ ಕನಿಷ್ಠ ಪಕ್ಷ ಒಬ್ಬ ಎಸ್ ಎಂ ಮುನಿಯಪ್ಪ ಮಾಜಿ ಶಾಸಕರು, ಒಬ್ಬ ಎಸ್ ಸಿಗಳು ನಿಮ್ಮ ಟಾರ್ಚರ್ ತಾಳಲಾರ್ದೆ ಗ್ಯಾರಂಟಿ ಜಿಲ್ಲಾಧ್ಯಕ್ಷರಿಗೆ ಒಂದು ರಾಜೀನಾಮೆ ಕೊಡ್ತಾರೆ. ಆವತ್ತು ನಿಮಗೆ ಪ್ರದೀಪ್ ಈಶ್ವರ್ ಪರಿಜ್ಞಾನ ಇರಲಿಲ್ವಾ? ನೀನು ದಲಿತರ ಪರ ಅಂತ ಹೇಳೋದಕ್ಕೆ ನಾನು ಹೇಳ್ತಾ ಇದ್ದೀನಿ. ಎಸ್ ಎಂ ಮುನಿಯಪ್ಪ ಅವ್ರ ಮಗ ಜಗದೀಶ್ ಒಬ್ಬ ರಾಜ್ಯ ಉಪಾಧ್ಯಕ್ಷರು, ಯೂತಲ್ಲಿ ಚೆನ್ನಾಗಿದ್ದಾನೆ, ಒಬ್ಬ ನನಗಿನ ಮೇಲ ರಾಜಕಾರಣಿ ಹತ್ರ ಚೆನ್ನಾಗಿದ್ದಾರೆ ಅಂತ ಹೇಳ್ಬಿಟ್ಟು ಅವ್ರ ಮೇಲೆ ಇಲ್ಲ ಸಲ್ಲದ ಆರೋಪ ಮಾಡಿಬಿಟ್ಟು ನಿನಗೋಸ್ಕರ ಅವರು ಜಗದೀಶ್ ಅನ್ನೋರು ಇಪ್ಪತ್ತು ಇಪ್ಪತ್ತೈದು ಮೂವತ್ತು ಏನೋ ಒಂದು ಲಕ್ಷಗಳ ಕೋಟಿಗಳು ಒಂದು ಖರ್ಚು ಮಾಡಿರ್ತವಂತ ಅವ್ರ ಹತ್ರ ಲೆಕ್ಕ ಇದೆ ನಿನ್ನ ಎಲೆಕ್ಷನ್ಗೋಸ್ಕರ. ಅಂಥವ್ರು ನೀವು ತುಳಿತೆ ಅಂದ್ರೆ ಇನ್ನು ದಲಿತರ ಪರ ನೀವು ಎಲ್ಲಿದ್ದೀರಿ ಸ್ವಾಮಿ ಪ್ರದೀಪ್ ಈಶ್ವರ್ ಅವರೇ? ನೀವತ್ತು ಹೇಳ್ತೀರಿ ನಿಮ್ಮ ಒಂದು ಪ್ರಣಾಳಿಕೆ ಏನು? ನೀವು ಎಲೆಕ್ಷನ್ ಬಂದಾಗ ನಾನು ಅನಾಥ ಮಗು, ನನಗೆ ತಂದೆ ತಾಯಿ ಇಲ್ಲ ಅಂತ ಹೇಳಿದವರು ಇವತ್ತು ಇನ್ನೂರು ಕೋಟಿ ಒಡೆಯ ಅಂತ ಹೇಳ್ಕೊಂತೀರಲ್ಲ, ಎಲ್ಲಿ ಬಂತು ಅನಾಥ ನಿಮಗೆ ಇದು ಇನ್ನೂರು ಕೋಟಿ? ಎಲ್ಲಿ ಸಂಪಾದನೆ ಮಾಡಿ ನಿಮ್ಮ ವಂಶವೃಕ್ಷ ಏನು? ಇದನ್ನು ಕೇಳಬೇಕಾಗ್ತದೆ ನಾವು ಬಂಧುಗಳೇ. ಇವತ್ತು ದಲಿತರ ಮೇಲೆ ಏನಾದರೂ ಈಗ ನಾವೊಂದು ನಾನು ಸೇರಿಕೊಂಡು Chikkaballapur M L A Pradeep Eshwar ಹಟಾವು, S C S ಟಿಗಳು ಬಚಾವ್ ಅಂತ ನಾವು ಪ್ರೊಟೆಸ್ಟ್ ಮಾಡ್ತೀವಿ ನಾವು ಜೆ ಬಿ ಮಾಸ್ಟರ್ ಮುಂದೆ. ಆವತ್ತು ಪೊಲೀಸ್ ಇಲಾಖೆಯಿಂದ ನಮಗೆ ಅನುಮತಿ ಇದೆ, ನಾವು ಪ್ರೊಟೆಸ್ಟ್ ಮಾಡ್ತಾ ಇದ್ದೀವಿ. ಪ್ರೊಟೆಸ್ಟ್ ಮಾಡೋದಕ್ಕೆ ಅನೇಕ ಅಡಚಣೆಗಳು ಬಂದು ಪೊಲೀಸ್ ಇಲಾಖೆಯಿಂದ ಇರ್ಬೋದು, ನಮ್ಮ ರಾಜಕಾರಣಿ ಇರ್ಬೋದು, ಬೇರೆ ಬೇರೆ ಕಡೆಯಿಂದ. ನಾವು ಚಳುವಳಿಗಾರರು, ಯಾವತ್ತೂ ಚಳುವಳಿಯಿಂದ ಬಂದಿರತಕ್ಕಂಥವ್ರು, ನಾವು ಯಾರಿಗೂ ಭಯ ಬೀಳಲ್ಲ, ನಮ್ಮ ಕಾನೂನಲ್ಲೇ ಮಾಡಿದ್ದೀವಿ. ಆದರೆ ನಿನ್ನ ಜೊತೆಯಲ್ಲಿರ್ತಕ್ಕಂಥ ಒಬ್ಬ ಎಸ್ ಸಿ ಹುಡುಗನ ಎತ್ಕಟ್ಟಿ ನಮ್ಮ ಮೇಲೆ ಕೇಸ್ ಹಾಕ್ತೀಯಲ್ಲ ನೀನು, ನೀನು ದಲಿತರ ಪರ ಎಸ್ ಸಿಗಳ ಪರ ನಿಲ್ತಕ್ಕಂಥ ಎಮ್ ಎಲ್ ಎನಾ ನೀನು?
ಹೋಗಲಿ, ಅಲ್ಲಿ ಪೊಲೀಸರು ನಮ್ಗೆ ರಕ್ಷಣೆ ಕೊಡ್ತಾ ಇದ್ದಾರೆ, ನಮ್ಗೆ ರಕ್ಷಣೆ ಇದೆ, ನಾವು ಅನುಮತಿ ತಗೊಂಡಿದ್ವಿ. ಏನಾದರೂ ಘಟನೆ ನಡೆದಿದೆಯಾ? ಅವ್ರ ಮೇಲೆ ಏನಾದರೂ ನಾವು ಗಡ್ಡೆ ಕಟ್ಟಿದ್ದೀವಾ? ಸುಳ್ಳು ಕೇಸ್ ಯಾಕೆ ಸುಳ್ಳು ಕೇಸ್ ನೀನು ಹಾಕ್ತೀಯ ಅಂದರೆ ನೀನು ಯಾವ ಥರ ಎಮ್ ಎಲ್ ಎ ನೀನು? ನೀನೇನು ಇವತ್ತು ನಡೀತದ ನಿಂದು ದೌರ್ಜನ್ಯ ದಬ್ಬಾಳಿಕೆ ನಡೀತದ ಇನ್ನೊಂದು ದಿವಸ? ದಲಿತರು ಎದುರಾಕೊಂಡಿರೋದು ಇವತ್ತು ಚರಿತ್ರೆಯಲ್ಲಿ ಯಾರೂ ಉಳ್ಕೊಂಡಿಲ್ಲ. ಅಂದರೆ ಕಾನೂನು ಅಡಿಯಲ್ಲಿ ನಾವು ನಾವ್ಯಾರು ರೌಡಿಜಮ್ ಮಾಡಲ್ಲ, ನಿಮ್ಮ ಮೇಲೆ ದಬ್ಬಾಳಿಕೆ ಮಾಡಲ್ಲ. ಕಾನೂನು ಚೌಕಟ್ಟಲ್ಲಿ ಸಂಘಟನೆಯಲ್ಲಿ ನೀನು ಮಟ್ಟ ಹಾಕೋದಕ್ಕೆ ನಾವು ರೆಡಿ ಇರ್ತೀವಿ. ಪ್ರದೀಪ್ ಈಶ್ವರ್ ಅವರೇ, ನೀವು ಇವತ್ತು ನೀವು ಒಂದು ಹೇಳ್ತೀರ, ನಿಮ್ಮಾಕಲ್ಕುಂಟೆಯಲ್ಲಿ ಒಬ್ಬ ದಲಿತರದು ನಾಲ್ಕು ಎಸ್ ಟಿ ಕಮ್ಯುನಿಟಿಯವರು ನಾನೂರು ರೋಜಾ ಗಿಡಗಳು ಕಿತ್ತಾಕ್ಸ್ತೇ ನಿಮ್ಮ ನಿಮ್ಮ ಬಾಲ ನಿಮ್ಮ ಹಿಂಬಾಲಕರಿಂದ ಜೆ ಸಿ ಬಿ ತಗೊಂಡು ಕಿತ್ತಾಕ್ತಾರೆ ನಾನೂರು ಗಿಡಗಳು,
ಎಸ್ ಟಿ ಕಮ್ಯುನಿಟಿ ಮೂರು ಸಾವಿರ ಮೂರು ಸಾವಿರ ಅಣ್ಣ, ಮೂರು ಸಾವಿರ ಗಿಡ.
ಮೂರು ಸಾವಿರ ಗಿಡಗಳು ಕಿತ್ತಾಕ್ಸ್ತೀರಾ. ಅವರು ದಲಿತರು ನಿಮ್ಮ ಕಣ್ಣು ಕಾಣಿಸಲ್ವಾ? ಎಸ್ ಸಿಗಳು ಕಣ್ಣು ಕಾಣಿಸಲ್ವಾ? ಎಸ್ ಟಿಗಳು ಕಣ್ಣು ಕಾಣಿಸಲ್ವಾ? ಒಂದು ನನ್ನ ಮುಂದೆನೆ ನಿಮ್ಮ ಎಲೆಕ್ಷನ್ ಕ್ಯಾಂಪೇನ್ ಹೋದಾಗ ನಲ್ಕದ್ರಲ್ಲಿ ಅಂತ ಒಂದು ಒಂದು ಅಜ್ಜಿ ಇವತ್ತು ಮನೆ ಇದೆ ಅವರು. ಅಜ್ಜಿ ನಾನು ಅನಾಥ ಹುಡುಗ, ನೀವು ನೋಟ್ ಹಾಕು, ನನ್ನ ಗಲ್ಲಲ್ಲಿ ಗೆಲ್ದಿರೋವಾಗಲಿ ನಿನ್ನ ಮನೆ ಕಟ್ಕೊಡ್ತೀನಿ. ಇವತ್ತು ಆ ಮನೆ ಹಂಗೆ ಇದೆ, ಬೇಕಾದರೆ ನೀವೆಲ್ಲ ಮೀಡಿಯಾವ್ರು ಬರ್ರಿ, ನಾನು ಅಜ್ಜಿನ ಮಾತಾಡಿಸ್ತೀನಿ, ಜೊತೆಲಿ ಹೋಗೋಣ. ಒಂದು ಮತ್ತು ನಮ್ಮ ಪುಲ್ದವನಪಲ್ಲಿ ಅಂತ ನಾರಾಯಣ ಸ್ವಾಮಿ ಅಂತ, ಆವತ್ತು ನಿಮ್ಮನ್ನು ಊರೊಳಗೆ ಬರ್ಸಿದ್ದಕ್ಕೆ ಬಹಿಷ್ಕಾರ ಹಾಕಿದ್ರು ಬೇರೆ ಬೇರೆ ಪಕ್ಷಗಳವರು. ಆವತ್ತು ನಾರಾಯಣ ಸ್ವಾಮಿ ನೀನು ಭುಜದಲ್ಲಿ ಕೂರಿಸ್ಕೊಂಡೋಗಿ ಊರೆಲ್ಲ ಮೆರವಣಿಗೆ ಬಂದಾಗ ನೀನು ಏ ಉಲ್ಮನೆ ಇದೆ, ನೀನು ಕಿತ್ತಾಕ್ಬಿಡು, ನಾನು ಮನೆ ಕಟ್ಸ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಆ ಹುಡುಗ ಏನೋ ನಮ್ಮ M L A Pradeep Eshwar ಆಗಿ Pradeep Eshwar M L A ಆಗ್ತಾರೇನೋ, ನನ್ನ ಮನೆ ಕಟ್ಕೊಡ್ತಾರೇನೋ ನನಗಂತೇಳ್ಬಿಟ್ಟು ಕಿತ್ತಾಕಿ ಇವತ್ತು ಪಾಯ ಹಾಕಿದ್ರು. ಇದುವರೆಗೂ ಮನೆಯಲ್ಲಿ ಎಷ್ಟು ವರ್ಷ ಆಯಿತು ನೀವು ಎಮ್ ಎಲ್ ಎ ಅವರಾಗಿ? ಎರಡೂವರೆ ವರ್ಷ ಆಯಿತು ಮನೆ ಕಟ್ಕೊಂಡು ಮನೆ ಎಮ್ ಎಲ್ ಎ ಆಗಿ, ಇದುವರೆಗೂ ಅವ್ರಿಗೆ ಮನೆ ಸುದ್ದಿ ಇಲ್ಲ. ಅದೊಂದಾಯಿತು. ಮತ್ತು ನಮ್ಮ ಎಸ್ ಸಿ ಎಸ್ ಟಿ ಮೀಸಲಾತಿ ಬಗ್ಗೆ ತಮ್ಮ ಮನೆಯ ಮುಂದೆ ಚಿಕ್ಕಬಳ್ಳಾಪುರದಲ್ಲಿ ನೀವೇನು ಕಂದವಾರ ಹತ್ರ ಮನೆ ಮಾಡಿದಿರೋ, ನಾವೆಲ್ಲ ಮೀಸಲಾತಿ ಹೋರಾಟಗಾರರು ಬಂದು ತಮ್ಮ ಮನೆಯಿಂದ ಚಮಟೆ ತಮಟೆ ಹೊಡ್ಕೊಂಡು ಮೀಸಲಾತಿ ಬಗ್ಗೆ ನಾವು ನಿಮಗೆ ಮನವಿ ಕೊಟ್ಟಿವಿ. ಮುಖ್ಯಮಂತ್ರಿಯೊಳಗೆ ನೀವು ಗಮನ ಹರಿಸ್ಬಿಟ್ಟು ನಮ್ಮ ಮೀಸಲಾತಿ ಪರವಾಗಿ ಮಾತಾಡಿ ಸರ್ ಅಂತ. ಎಲ್ಲಿ ಮಾತಾಡಿದ್ರಿ ಸ್ವಾಮಿ ನೀವು? ಮಾತಾಡಿದರೆ ನಿಮ್ದು ಏನಾದರೂ ಇದ್ದರೆ ದಾಖಲೆ ಕೊಡ್ರಿ ನಮಗೆ, ನಾವು ನಿಮ್ಮನ್ನು ಕೆಸ ಕ್ವಶನ್ ಮಾಡಲ್ಲ. ಇವತ್ತು ನೀವು ದಲಿತ ಪರ ಅಂತಕ್ಕಂಥವ್ರು ಎಲ್ಲಿದ್ದೀರಿ ನೀವು ಇವತ್ತು? ಏನಾದರೂ ಮಾಡಿದ್ರೆ ಅವ್ರ ಮೇಲೆ ಕೇಸ್ಗಳಾಕು, ಅವ್ರನ್ನ ಅರೆಸ್ಟ್ ಮಾಡು. ಈ ಪೊಲೀಸ್ ಇಲಾಖೆಯವರು ಹಂಗೆ ಇದ್ದಾರೆ, ರಾಜಕಾರಣಿ ಮಾತ್ರ ಕೇಳ್ತಾರೆ ಹೊರತು ಪಬ್ಲಿಕ್ ಕೆಲಸ ಪಬ್ಲಿಕ್ ಕೆಲಸ ಮಾಡ್ತಾ ಇಲ್ಲ. ರಿಯಲ್ ಎಸ್ಟೇಟ್ ಏಜೆಂಟ್ಗಳ ಪೊಲೀಸರು ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಕುಶಾಲ್ ಸರ್ಗೆ ಒಳ್ಳೆಯ ಹೆಸರಿದೆ ಚಿಕ್ಕಬಳ್ಳಾಪುರದಲ್ಲಿ, ಕ ಲಾ ಆ್ಯಂಡ್ ಆರ್ಡರ್ ಕಂಟ್ರೋಲ್ ಮಾಡ್ತಕ್ಕಂಥ ಶಕ್ತಿ ಅವರಲ್ಲಿ ಇದೆ. ಆದ್ರೂ ಅವ್ರ ಕೆಳಗಡೆ ಇರ್ತಕ್ಕಂಥ ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ ನಮ್ಗೆ ಗೊತ್ತಾಗ್ತಾ ಇಲ್ಲ. ಇದು ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಇರ್ತಕ್ಕಂಥ ವ್ಯವಸ್ಥೆಗಳು. ಇವತ್ತು ಎರಡು ಮೂರು ವರ್ಷಗಳು ಆಗಿರ್ತಕ್ಕಂಥ ರಸ್ತೆಗಳು ಇವತ್ತು ತಾವೆಲ್ಲ ಗಮನಿಸಿರ್ಬೋದು. ಇವತ್ತು ಮಳೆ ಬರ್ತಾ ಇದೆ, ಕನಿಷ್ಠ ಪಕ್ಷ ಏನಾದರೂ ಇವ್ರ ಮೇಲೆ ಅವ್ರನ್ನೇ ತಾಕ್ತಾರೆ, ಅವ್ರ ಮೇಲೆ ಇದೇ ತಾಕ್ತಾರೆ, ಬಡಪಾಯಿಗಳು ಬಲಿಪಶುವಾಗ್ತಾ ಇದ್ದಾರೆ. ಇಷ್ಟೇ ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ನಡೀತಾ ಇದ್ದು. ಇದನ್ನ ನಮ್ದೇನಾದರೂ ಪ್ರದೀಪ್ ಈಶ್ವರ್ ನಮ್ಮ ದಲಿತರು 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 ಅಂತ ಪದೇ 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 ಹೇಳೋದು ಬಿಟ್ಬಿಡ್ರಿ. ಪ್ರದೀಪ್ ಈಶ್ವರ್ ಸಾಹೇಬ್ರೆ, ನೀವು ಏನಾದರೂ ಆದರೆ ನೀವೊಂದು ಪ್ರೊಟೆಸ್ಟ್ ಮಾಡ್ರಿ ಅವ್ರ ಪರವಾಗಿ. ಇವತ್ತು ನಿನ್ನೆ ಹೋಗಿ ಅವ್ರ ಮನೆಗೆ, ಬಾಬು ಅವ್ರ ಮನೆಗೆ ಸಂತಾಪ ಹೇಳಿದ್ರ ಸಂತೋಷ ಕೊಡ್ತಾರಂತೆ, ಕೊಡಿಸಿ ಸಂತೋಷ. ಆದರೆ ಸುಳ್ಳಾಸನೆ ಕೊಡೋದು ಬಿಟ್ಬಿಡ್ರಿ. ಇವತ್ತು ಮನೆ ಮನೆಗೂ ನಾನು ಕಾಂಗ್ರೆಸ್ಸು ಪಕ್ಷ ಸೋ ತೋರಿಸ್ತಾ ಇದ್ದೀರಾ, ಅದೆಲ್ಲ ಬಿಟ್ಬಿಡ್ರಿ. ನಾವು ನಾನು ನಿಮ್ಮ ಕ ನಿಮ್ಗೆ ಕೆಲಸ ಮಾಡಿದ್ದೀನಿ. ಎಲೆಕ್ಷನಲ್ಲಿ ನಮ್ಮ ಕ್ಯಾಂಪೇನ್ ಮಾಡೋವಾಗ ಡೀಸೆಲ್ ಬರ್ಕು, ಇದು ನಿಮ್ಮ ಚಾತುರ್ವಾಕ್ಯ, ಇದು ನೀವು ಇನ್ನೂರು ಕೋಟಿ ಒಡೆಯ, ಕನಿಷ್ಠ ಪಕ್ಷ ನಮ್ಗೆ ಡೀಸೆಲ್ ಕಾಸು ಕೊಡೋಕ್ಕಾಗಿಲ್ಲ ನಿಮ್ಮ ಏಕತೆಗೆ, ಇದು ನಿಮ್ಮ ವರ್ಚಸ್ಸು. ಇದನ್ನು ನಾನು ಅರ್ಥಕೊಂಡಿದ್ದೀನಿ ಬಂಧುಗಳೇ. ಇವತ್ತು ಏನು ನಮ್ಮ ಶಾಸಕರು ಅಂತ ನಮ್ಗೆ ಹೇಳಿದಾರೋ, ಚಿಕ್ಕಬಳ್ಳಾಪುರದಲ್ಲಿರ್ತಕ್ಕಂಥ B J P, J D S, Congress ಎಲ್ರಿಗೂ ನೀವು ಶಾಸಕರೇನೆ. ಅದನ್ನು ಮರೆತು ಅಕ್ಷಸ್ತಾಪ ಮಾಡಬೇಡಿ. ಅಕ್ಷತಾಪ ಮಾಡಿದ್ರೆ ಚಿಕ್ಕಬಳ್ಳಾಪುರ ಜನರು ಸುಮ್ಮನೆ ಇರಲ್ಲ, ಸುಮ್ಮನೆ ಕುತ್ಕೊಳಲ್ಲ. ಇದು ನಿಮಗೆ ನನ್ನ ಎಚ್ಚರಿಕೆ ಇರ್ಬೋದು, ಒಂದು ಸಲಹೆ ಇರ್ಬೋದು, ಒಂದು ಬೇರಾದ್ರೂ ಅಂದ್ಕೊಳ್ರಿ ನೀವು. ಆ ಥರ ನಡ್ಕೊತಕ್ಕಂಥ ನಾವು ಇವತ್ತು ನಿಮ್ಮ ಕಾಂಗ್ರೆಸ್ನಲ್ಲೇ ನಿಮಗೆ ಗೆಲ್ಸಿರ್ತಕ್ಕಂಥ ಎಲ್ಲಿದ್ದಾರೆ ಸ್ವಾಮಿ? ಮೂಲ ಗುಂಪೆ ಆಗಿದ್ದಾರೆ. ನಿಮ್ಮ ಜೊತೆಲಿ ಯಾರು ಬರ್ತಾರೆ ಲೀಡರ್ಗಳು? ಯಾರೋ ನಿಮ್ಮ ಅನ್ಯಾಯಿಗಳು, ಬಂಗಾರಿನೋ ಇನ್ನೊಬ್ಬರು ಇನ್ನೊಬ್ರು ಅಂತವರು ನಿಮ್ಮ ಜೊತೆಯಲ್ಲಿ ಬಾಲ ಹಿಡ್ಕೊಂಡು ಓಡಾಡ್ತಾರೆ ಹೊರತು ಇವತ್ತು ನಿಜವಾದ ಕಾರ್ಯಕರ್ತರು, ನಿಜವಾದ ಕಾಂಗ್ರೆಸ್ ಲೀಡರ್ಗಳು ಮೂಲಗುಂಪೆ ಆಗಿದೆ. ಇವತ್ತು ಆಂಜನಪ್ಪಣ್ಣ ಅವ್ರನ್ನ ತಿಳ್ಕೊಬೇಕು ನಮ್ಮ ಚಿಕ್ಕಬಳ್ಳಾಪುರ ಜನದಲ್ಲಿ. ಚಿಕ್ಕಬಳ್ಳಾಪುರದಲ್ಲಿ ಅವರು ಅಕ್ಕಿ ಆಂಜನಪ್ಪ ಅಂತ ಹೆಸರು ಮಾಡಿದ್ದಾರೆ. ಕಷ್ಟ ಕಾಲದಲ್ಲಿ ಸೊಸೈಟಿಗೆ ಏನು ಇವಾಗ ಬಡವರು ಉಪವಾಸ ಮಲ್ಕೊಂಬಾರ್ದು ಅಂತ ಹೇಳ್ಬಿಟ್ಟು ಅವರು ಏನು ಒಂದು ಭತ್ತೆ ಇದೆಯೋ ಸೊಸೈಟಿ ಹಕ್ಕಿಗೆ ಆ ಆ ದುಡ್ಡು ಕೊಟ್ಟು ಕಾಂಗ್ರೆಸ್ ಪಕ್ಷ ಉಳಿಸಿರೋದು. ನೀವು ಮೊನ್ನೆ ನಿನ್ನೆ ಬಂದು ನಾನೊಬ್ಬ ಸೀನಿಯರ್ ಅಂತ ಹೇಳ್ತೀರಲ್ಲ, ನಿಮ್ಮ ಮಖಕ್ಕೆ ನಾಚಿಕೆ ಆಗಬೇಕು ಪ್ರದೀಪ್ ಈಶ್ವರ್ ಅವರೇ. ನಿಮ್ಗೆ ಯೋಗ್ಯತೆ ಇಲ್ಲ ಕಾಂಗ್ರೆಸ್ ಬಗ್ಗೆ ಹೇಳೋದಕ್ಕೆ. ಕಟ್ಟಿರೋರು ಮೂಲಗುಂಪೆ ಆಗಿದ್ದಾರೆ, ನೀವು ಇಲ್ಲಿ ಬಾಲ ಬೀಸ್ತಾ ಇದ್ದೀರ. ಇದು ನಿಮ್ಮ ಚಾತುರ್ವಾಕ್ಯ. ನೀವು ಏನಾದ್ರೂ ಕೊಡ್ಸಂಗಿದ್ರೆ ಬಾಬು ಕುಟುಂಬಕ್ಕೆ ನ್ಯಾಯ ಕೊಡ್ತೀರಿ, ಸರ್ಕಾರದಿಂದ ಬರ್ತಕ್ಕಂಥ ಪರಿಹಾರ ಕೊಡ್ತೀರಿ. ಅದು ಬಿಟ್ಟು ನಾನು ಏನೋ ಮಾಡ್ತೀನಿ, ಏನೇನೋ ಮಾಡ್ತೀನಿ, ಎಂತೆಂಥ ರಾಜ್ಯಗಳು ಏನೇನೋ ಆಗಿವೆ. ಜಗನ್ ಜಟ್ಟಿಗಳು ಹೇಳ್ತಾರೆ, ನಮ್ಮ ಒಂದು ಪ್ರಸಾದಣ್ಣ ಕವಿ ಹೇಳ್ತಾರೆ, ನಾವೋದಿದ ಇತಿಹಾಸದಲ್ಲಿ ಎಂತೆಂಥ ದೇಶಗಳಲ್ಲಿ ಜಗಂಜಟ್ಟಿಗಳೆಂದು ಮೆರೆದವರಾರು ಉಳಿದಿಲ್ಲ, ಪ್ರೀತಿ ಪ್ರೇಮ ಶಾಂತಿ ಸಹನೆಗಳು ಅಳಿಸಿಲ್ಲ. ಈ ಥರ ಪ್ರೀತಿ ಪ್ರೇಮದಿಂದ ನೀವು ಜನಗಳನ್ನ ಆಕರ್ಷಿಸ್ಕೊಂಡು ಅವರ ಒಂದು ಕಷ್ಟ ಸುಖ ಸ್ಪಂದಿಸಿದರೆ ನಿಮ್ಗೆ ಉಳಿಗಾಲ ಇರ್ತದೆ. ಇವತ್ತು ಚಿಕ್ಕಬಳ್ಳಾಪುರದಲ್ಲಿ ಎಂತೆಂಥೋ ಮಾಜಿ ಶಾಸಕರಾಗಿದ್ದಾರೆ, ನೀವು ನಾಳೆ ಮಾಜಿ ಆಗ್ತೀರಾ, ಆ ಹೆಸರು ಉಳಿಸ್ಕೊಳ್ರಿ ಅಂತೇಳಿ ನಾನು ಇಷ್ಟೊತ್ತು.
ಅಂಬೇಡ್ಕರ್ ವಾರಸುದಾರರು ನಮಗೆ ನ್ಯಾಯ ಕೊಡಲಿ ಅಂತ ಹೇಳ್ಬಿಟ್ಟು ಅವತ್ತಲ್ಲಿ ಕುತ್ಕೊಂಡ್ರು. ಆವತ್ತು ಅವ್ರನ್ನ ನಾವು ಪ್ರೊಟೆಸ್ಟ್ ಮಾಡೋದಕ್ಕೆ ನವೀನ್ ಕಿರಣ್ ಸರ್ ಬಂದಿದ್ದರು, ಮತ್ತು ಲಾಯರ್ ನಾರಾಯಣ ಶಮಣ್ಣ ಬಂದಿದ್ದರು, ನಮ್ಮ ವಕೀಲರು ಮಠಮಪ್ಪ ಬಂದಿದ್ದರು, ನಾವು ಸಂಘಟನೆಗಳವರೆಲ್ಲ ಹೋಗಿದ್ವಿ. ಆವತ್ತು ನಿಮ್ಮ ಪ್ರೊಟೆಸ್ಟ್ ನಾವು ಹಾಂ ಪ್ರೆಸ್ ಅವ್ರು ತಾವೆಲ್ಲ ಇದ್ರು ಅವತ್ತು. ಆವತ್ತು ಅಂಬೇಡ್ಕರ್ ಫೋಟೋ ಇಟ್ಕೊಂಡಿದ್ರು. ಆವತ್ತು ಇಟ್ಕೊಂಡಂಥವ್ರು ಅಂಬೇಡ್ಕರ್ನ ಇವತ್ತು ನೀವು ಎಲ್ಲಿ ಬಂದು, ಈಗ ಉದಾಹರಣೆಗೆ ನಿಮ್ಗೆ ಹೇಳ್ತಾನಲ್ಲ ಸರ್, ಅಂಬೇಡ್ಕರ್ ವಾರಸ್ದಾರ್ ನಾವು ಇದ್ದೀವಿ, ಅವ್ರಿಗೇನಾದರೂ ತೊಂದರೆ ಆದರೆ ನಾನು ಬಿಡಲ್ಲ ಅಂತ ಹೇಳೋರು. ಇಷ್ಟೆಲ್ಲ ನಿಮಗೆಲ್ಲ ಕೊಟ್ಟಿದ್ದೀನಿ ಇವಾಗ ಉದಾಹರಣೆಗೆ. ಬೇಕಾದರೆ ನನ್ನ ಜೊತೆಲಿ ಬರ್ರಿ, ಪುಲ್ದೊಮ್ಮನ ಪಲ್ಲಿಗೆ ಬರ್ರಿ, ನಲ್ಕದ್ರೆ ಎಕರೆಯಲ್ಲಿ ಬರ್ರಿ. ಅವ್ರು ಹೇಳಿರ್ತಕ್ಕಂಥ ಏನಾದರೂ ನಡೆದಿದ್ರೆ ನೀವು ಏನು ಇದು ಮಾಡ್ತೀರೋ ಅದಕ್ಕೆ ನಾವು ರೆಡಿ ಇರ್ತೀವಿ.